Hello everyone, Healthy Today Kannada ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಮ ಮುಂದೆ ಒಂದು ಟ್ರೆಡಿಷ್ನಲ್ ಆಗಿರುವಂತಹ, ಈ ಸೀಸನ್ಗೆ ಸೂಕ್ತವಾಗಿರುವಂತಹ ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಇದು ಟ್ರೆಡಿಷ್ನಲ್ ಆಗಿದ್ದರೂ ಸಹ ನಾನೊಂದು ಹೆಲ್ದಿ ಟ್ವಿಸ್ಟನ್ನು ಕೊಟ್ಟಿದ್ದೇನೆ. ಆ ಟ್ವಿಸ್ಟ್ ಏನು ಅಂತ ನಾವು ಮುಂದೆ ನೋಡೋಣ. ಇದು ನಮ್ಮ ಹಲಸಿನ ಹಣ್ಣಿನಿಂದ ಮಾಡುವಂತಹ kadabu ಅಥವಾ ಕೊಟ್ಟಿಗೆ ಅಂತ ಹೇಳ್ತೇವೆ. ಇದು ತುಂಬ ಹಳೆಯ ರೆಸಿಪಿ, ಆದರೆ ನಾನಿಲ್ಲಿ ಒಂದು ಸಿಂಪಲಾಗಿ ಟ್ವಿಸ್ಟ್ ತಂದಿದ್ದೇನೆ. ನಾನಿವತ್ತು ಈ ರೆಸಿಪಿಯನ್ನು ನವಣೆ ಅಕ್ಕಿ ಅಥವಾ ಫಾಕ್ಸ್ಟೈಲ್ ಮಿಲ್ಲೆಟನ್ನು ಬಳಸಿ ಹಲಸಿನ ಹಣ್ಣಿನ ಕೊಟ್ಟಿಗೆ ಅಥವಾ ಕಡುಬನ್ನು ಮಾಡಿದ್ದೇನೆ. ನಮ್ಮ ಮನೆ ಹತ್ರ ಒಂದು ಹಲಸಿನ ಮರದಲ್ಲಿ ತುಂಬಾ ಹಲಸಿನಕಾಯಿ ಬಿಟ್ಟಿತ್ತು. ಎಲ್ಲರೂ ಯೂಸ್ ಮಾಡಿ ನಂತರ ಕೊನೆಯಲ್ಲಿ ಈಗ ಚೆನ್ನಾಗಿ ಬಲಿತು ಹಣ್ಣಾಗ್ತಾ ಇದೆ. ನಾನು ಒಂದು ಮರದಿಂದ ಕಟ್ ಮಾಡ್ಕೊಂಡು ಬಂದು ಮನೆಯಲ್ಲಿ ತೊಗೊಂಬಂದು ಹಣ್ಣು ಮಾಡೋಕ್ಕೆ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಲಿತು ಹಣ್ಣಾಗಿದೆ. ಇದನ್ನು ಕಟ್ ಮಾಡಿಕೊಂಡು ಸೊಳೆಗಳನ್ನೆಲ್ಲ ಬಿಡಿಸ್ಕೊಂಡು ಆ ಬೀಜಗಳನ್ನೆಲ್ಲ ಸಪ್ರೇಟ್ ಮಾಡಿ ನಂತರ ಈ ಕೊಟ್ಟಿಗೆಯನ್ನು ಮಾಡೋದು. ಈ ಬೀಜಗಳನ್ನು ನಾನು ಎಸೆಯಲ್ಲ, ಯಾಕೆಂದರೆ ಬೀಜದಲ್ಲಿಯೂ ಸಹ ತುಂಬಾ ಪೌಷ್ಟಿಕಾಂಶ ಇರೋದ್ರಿಂದ ನಾವು ಬೇರೆ ಬೇರೆ ರೆಸಿಪಿಗಳನ್ನು ನಾವು ಟ್ರೈ ಮಾಡ್ತೇವೆ. ಈ ನಮ್ಮ ಚಾನಲ್ನಲ್ಲಿ ಇದರ ರೆಸಿಪಿಯನ್ನು ನಾನು ಶೇರ್ ಮಾಡಿದ್ದೇನೆ, ದಯವಿಟ್ಟು ಒಮ್ಮೆ ಚೆಕ್ ಮಾಡಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಹಲಸಿನ ಹಣ್ಣಿನ ತೊಳೆಗಳನ್ನು ತಗೊಳ್ತಾ ಇದ್ದೇನೆ. ಇಲ್ಲಿ ನಾನು 1 ಕಪ್ಪು ನವಣೆ ಅಕ್ಕಿಯನ್ನು ಒಂದು 10ರಿಂದ 12 ಗಂಟೆಗಳ ಕಾಲ ರಾತ್ರಿಯೇ ನೆನೆಯಲು ಇಟ್ಟಿದ್ದೆ. ಅದನ್ನು ಚೆನ್ನಾಗಿ ತೊಳ್ಕೊಂಡು ನೀರನ್ನೆಲ್ಲ ಸೋಸ್ಕೊಳ್ಬೇಕು. ಒಂದು ಸ್ವಲ್ಪನೂ ನೀರಿರಬಾರ್ದು. ನೀರಿದ್ದರೆ ನಾವು ಮಾಡೋ ಕೊಟ್ಟಿಗೆ ಅಥವಾ ಕಡುಬಿನ ಹಿಟ್ಟು ತುಂಬ ನೀರಾಗುತ್ತೆ. ಹಿಟ್ಟು ನೀರಾದರೆ ಕೊಟ್ಟಿಗೆ kadabu ತುಂಬಾ ಗಟ್ಟಿಯಾಗತ್ತೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನವಣೆ ಅಕ್ಕಿ ತುಂಬಾ ಹೆಲ್ತಿಗೆ ಒಳ್ಳೆಯದು. ನಮಗೆ ಗೊತ್ತು ಮಿಲ್ಲೆಟ್ಸ್ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದನ್ನು ಹೇಗೆ ಯೂಸ್ ಮಾಡೋದು, ಹೇಗೆ ಸೇವನೆ ಮಾಡೋದು ಅನ್ನೋದೇ ಕ್ವಶನ್. ಬರೀ ಗಂಜಿ ಮಾಡಿಕೊಂಡು ಕುಡಿಯೋದ್ರಿಂದ ಅದು ಟೇಸ್ಟಿಯಾಗಿರುತ್ತೆ. ಹಲವಾರು ಟ್ರೆಡಿಷ್ನಲ್ ಫುಡ್ಗಳನ್ನು ಸಹ ನಾವು ಮಿಲ್ಲೆಟ್ಸ್ ಅಥವಾ ಏನು ಸಿರಿಧಾನ್ಯಗಳನ್ನು ಬಳಸಿ ಮಾಡಬಹುದು. ನಾನು ಹಲವಾರು ರೆಸಿಪಿಯನ್ನು ಶೇರ್ ಮಾಡಿದ್ದೇನೆ, ದಯವಿಟ್ಟು ಒಮ್ಮೆ ಚಾನಲನ್ನು ವಿಸಿಟ್ ಮಾಡಿ. ನವಣೆ ಅಕ್ಕಿಯಲ್ಲಿ ಕಾಂಪ್ಲೆಕ್ಸ್ ಕಾರ್ಬೋಹೈಡ್ರೇಟ್ ಇರುತ್ತೆ, ಹಾಗೆ ಪ್ರೋಟೀನ್ ಸಹ ಇರುತ್ತೆ. ನಾನು ಈ ನವಣೆ ಅಕ್ಕಿಯ ನೆನೆಸಿರುವುದನ್ನು ಒಂದು ಮಿಕ್ಸಿ ಜಾರಲ್ಲಿ ತಗೊಳ್ತಾ ಇದ್ದೇನೆ. ಹಾಗೆಯೇ ಸೇಮ್ ಕ್ವಾಂಟಿಟಿ ಆಗುವಷ್ಟು, ಅಂದರೆ 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೇನೆ. ತೆಂಗಿನ ತುರಿ ಹಾಕೋದ್ರಿಂದ ತುಂಬಾ ಸಾಫ್ಟಾಗಿ ಹಾಗೆ ತುಂಬಾ ರುಚಿಕರ ಆಗಿರುತ್ತೆ. ನಾನು ಇಲ್ಲಿ 2 ಚಮಚ ಆಗುವಷ್ಟು ಬೆಲ್ಲವನ್ನು ಸಹ ಸೇರಿಸ್ಕೊಳ್ತೇನೆ. ತುಂಬಾ ಸ್ವೀಟಾಗಿತ್ತು ಹಲಸಿನ ತೊಳೆ, ಆದರೆ ಸ್ವಲ್ಪ ಬೆಲ್ಲ ಬೇಕಾಗ್ಬೋದು ಅಂತ ಅನ್ನಿಸ್ತು. ನೀವು ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅದರ ಅನುಗುಣವಾಗಿ ಬೆಲ್ಲವನ್ನು ಸೇರಿಸ್ಕೊಳ್ಬಹುದು. ಎಲ್ಲವನ್ನು ಸೇರಿಸಿ ಒಂದು ಸ್ಮೂತಾದ ಬ್ಯಾಟರ್ನ ರೆಡಿ ಮಾಡಬೇಕು. ಅದು ಎಷ್ಟು ಸ್ಮೂತ್ ಅಂತ ಹೇಳಿದರೆ, ಈ ಇಡ್ಲಿ ರವೆಯ ಹದಕ್ಕಿಂತ ಸ್ವಲ್ಪ ಸ್ಮೂತಾಗಿರಬೇಕು, ಅಂದರೆ ಸ್ವಲ್ಪ ತರಿತರಿನೂ ಇರಬೇಕು, ತುಂಬ ಸಾಫ್ಟ್ ಮಾಡಿ ರುಬ್ಬಬಾರ್ದು. ಅದನ್ನು ನಾನು ಒಂದು ಬೌಲ್ನಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈ ರೀತಿ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಹಾಗೆಯೇ ನಾನು ಆ 1 ಕಪ್ ಆಗುವಷ್ಟು ಹಲಸಿನ ತೊಳೆಯನ್ನು ಏನು ತಗೊಂಡಿದ್ದೇವೆ ಅದನ್ನು ಸಹ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಸ್ಮೂತಾದ ಪೇಸ್ಟನ್ನು ಮಾಡ್ಕೊಳ್ಬೇಕು. ಎಲ್ಲಿಯೂ ಸಹ ನಾನು ಸ್ವಲ್ಪನೂ ನೀರನ್ನು ಬಳಸಿಲ್ಲ. ಹಾಗೆಯೇ ನೀರು ಹಾಕದೇನೆ ನಾವು ರುಬ್ಕೊಳ್ಬೇಕು. ಈ ರುಬ್ಕೊಂಡ ಮಿಶ್ರಣವನ್ನು ನಾನು ಆಲ್ರೆಡಿ ನಾನೇನು ರುಬ್ಕೊಂಡಿದ್ದೀವಿ ಆ ಮಿಶ್ರಣಕ್ಕೆ ಸೇರಿಸಿಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋದ್ರ ಜೊತೆಗೆ ನಾನಿಲ್ಲಿ ಒಂದು 1/4 ಚಮಚ ಆಗುವಷ್ಟು ಉಪ್ಪು, ಹಾಗೆಯೇ ಒಂದು 1/4 ಚಮಚ ಆಗುವಷ್ಟು ಕಾರ್ಡಮಮ್ ಪೌಡರ್ ಅಥವಾ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಬೇಕು. ಇದರಿಂದ ತುಂಬ ಫ್ಲೇವರ್ಫುಲ್ಲಾಗಿ ತುಂಬ ರುಚಿಕರವಾಗಿ ನಿಮ್ಮ kadabu ಬರುತ್ತೆ. ಈ ರೀತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇಷ್ಟು ದಪ್ಪದ ಕನ್ಸಿಸ್ಟೆನ್ಸಿ ನಿಮಗೆ ಸಿಗತ್ತೆ. ನೋಡಿ, ಇಲ್ಲಿ ಇಷ್ಟು ದಪ್ಪ ಇರಬೇಕು, ಯಾವತ್ತೂ ಸಹ ನೀರಾಗಿ ಮಾಡ್ಕೊಳ್ಬಾರ್ದು. ಈ ಕನ್ಸಿಸ್ಟೆನ್ಸಿ ತುಂಬಾ ಚೆನ್ನಾಗಿದೆ. ನಂತರ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಇದನ್ನು ಟ್ರೆಡಿಷ್ನಲ್ ಆಗಿ ಹಲಸಿನ ಎಲೆಯ ಕಪ್ಸ್ ಅಥವಾ ಕೊಟ್ಟೆಯಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅದೇ ಮರದ ಎಲೆಗಳನ್ನೆಲ್ಲ ತಗೊಂಡು ಬಂದು ಕಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಕಲೆಕ್ಟ್ ಮಾಡ್ಕೊಂಡು ಬಂದು ಅದನ್ನು ಚೆನ್ನಾಗಿ ತೊಳ್ಕೊಳ್ತೀನಿ. ಈ ರೀತಿ ಹಲಸಿನ ಎಲೆ ಅಥವಾ ಬಾಳೆ ಎಲೆ ಅಥವಾ ಅರಶಿನ ಎಲೆಗಳಲ್ಲಿ kadabu ಮಾಡೋದು ನಮ್ಮ ಸಂಪ್ರದಾಯ. ಇದರಿಂದ ಏನಾಗುತ್ತೆ, ಏನು ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಸಹ ಮುಖ್ಯ. ಯಾಕಂತ ಹೇಳಿದರೆ ಈ ರೀತಿ ಹಲಸಿನ ಎಲೆಗಳನ್ನು ಬಳಸಿ ಅಥವಾ ಬಾಳೆ ಎಲೆಯನ್ನು ಬಳಸಿ ಮಾಡೋದ್ರಿಂದ ಆ ಎಲೆಯಲ್ಲಿರುವಂತಹ ಪೋಷಣೆಯ ಅಂಶ ಸಹ ಕಡುಬಲ್ಲಿ ಸೇರಿಕೊಳ್ಳುತ್ತೆ. ಈ ಹಲಸಿನ ಎಲೆಯಲ್ಲಿ ಹೇರಳವಾಗಿ ಖನಿಜಾಂಶ ಇದೆ, ಅದರ ಜೊತೆಗೆ ಅದರಲ್ಲಿ ಕೆಲವೊಂದು ಫ್ಲೇವನಾಯ್ಡ್ಸ್ ಇದೆ, ಅದು ಸಹ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ನಾನಿಲ್ಲಿ ಕಡುಬನ ಕೊಟ್ಟೆ ಅಥವಾ ಕಪ್ಪನ್ನು ಮಾಡಲಿಕ್ಕೆ ಕಡ್ಡಿಯನ್ನು ಬಳಸ್ತಾ ಇದ್ದೀನಿ. ಆ ಕಡ್ಡಿ ಏನು ಬೇರೆ ಏನಲ್ಲ, ಈ ಕರಿಬೇವಿನ ಸೊಪ್ಪು ನಾವು ಯೂಸ್ ಮಾಡ್ತೀವಲ್ಲ, ಆ ಮಧ್ಯದ ಕಡ್ಡಿಯನ್ನು ನಾನು ಎಸೆಯಲ್ಲ, ಯಾವಾಗಲೂ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀನಿ. ಅದು ಒಣಗಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಗಟ್ಟಿಯಾಗಿರುತ್ತೆ. ಆ ಕಡ್ಡಿಯನ್ನು ಬಳಸ್ತಾ ಇದ್ದೇನೆ. ಈ ರೀತಿ ಆ ಕಡ್ಡಿಯನ್ನು ಬಳಸಿ ಸೀಲ್ ಮಾಡಿಕೊಂಡ್ರೆ ಸಿಂಪಲಾದ ಕಪ್ ರೆಡಿ ಆಗತ್ತೆ. ನೀವು ಬೇಕಾದರೆ ಪೊರಕೆ ಕಡ್ಡಿಯನ್ನು ಸಹ ಬಳಸಿ ಮಾಡ್ಬೋದು. ಈ ರೀತಿ kadabu ಮಾಡ್ಕೊಳ್ಳೋದ್ರಿಂದ ನಮಗೆ ಹಲಸಿನ ಎಲೆಯಲ್ಲಿರುವಂತಹ ಆ ಪೋಷಣೆಯ ಅಂಶ ಸಹ ಕಡುಬಿಗೆ ಸೇರಿಕೊಂಡು ನಮ್ಮ ಆರೋಗ್ಯಕ್ಕೆ ತುಂಬಾ ಲಾಭದಾಯಕ ಅಥವಾ ಪಾಸಿಟಿವ್ ಇಂಪ್ಯಾಕ್ಟನ್ನು ಕೊಡುತ್ತೆ. ಕೆಲವೊಂದು ಸ್ಟಡಿಯ ಪ್ರಕಾರ ಈ ಹಲಸಿನ ಎಲೆಯಲ್ಲಿ ಮಾಡಿದ kadabu ತಿನ್ನೋದ್ರಿಂದ ನಮಗೆ ಆರ್ಥರೈಟಿಸ್ ಸಹ ಸಮಸ್ಯೆಯು ಸಹ ಗುಣ ಆಗತ್ತೆ ಅಂತ ಹೇಳ್ತಾರೆ.
ನಂತರ ಇದನ್ನು ಬೇಯಿಸಲಿಕ್ಕೆ ನಾನು ಇಡ್ಲಿ ಸ್ಟ್ಯಾಂಡನ್ನು ತಗೊಂಡೆ. ಅದಕ್ಕೆ ನೀರು ಹಾಕ್ಕೊಂಡು ಸ್ಟೀಮರನ್ನು ಸ್ಟೀಮ್ ಮಾಡಲಿಕ್ಕೆ ಆನ್ ಮಾಡ್ಕೊಳ್ತಾ ಇದ್ದೀನಿ, ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಟೀಮರನ್ನು ಅದ್ರ ಒಳಗಡೆ ಇಟ್ಬಿಟ್ಟು ನಾವು ಹಬೆಯಲ್ಲಿ kadabuನ್ನು ಬೇಯಿಸ್ಕೊಳ್ಬೇಕು. ಈ ರೀತಿ ಆ ಕಪ್ಪೊಳಗಡೆ ಮಾಡಿಟ್ಟುಕೊಂಡಂತಹ ಹಿಟ್ಟಿನ ಮಿಶ್ರಣವನ್ನೆಲ್ಲ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಈಗಾಗಲೇ ಬಿಸಿಗಿಟ್ಟಂತಹ ಸ್ಟೀಮರಲ್ಲಿ ನಾನು ಇಟ್ಟು ಬೇಯಿಸ್ಕೊಳ್ತಾ ಇದ್ದೇನೆ. ಒಂದು 15ರಿಂದ 20 ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕಾಗಬಹುದು. ಆವಾಗ ಚೆನ್ನಾಗಿ ಬೇಯುತ್ತೆ. ಈ ರೀತಿ ಬೇಯುತ್ತೆ. ಟ್ರೆಡಿಷ್ನಲಿ ಈ kadabuನ್ನು ಅಕ್ಕಿ ಬಳಸಿ ಮಾಡ್ತೇವೆ. ದೋಸೆ ಅಕ್ಕಿ ಆಗಿರ್ಬೋದು, ಇಡ್ಲಿ ಅಕ್ಕಿ ಆಗಿರ್ಬೋದು, ಯಾವುದೇ ಅಕ್ಕಿಯನ್ನು ಬಳಸಿ ಮಾಡಬಹುದು. ಆದರೆ ನಾನಿಲ್ಲಿ ನವಣೆ ಅಕ್ಕಿಯನ್ನು ಬಳಸಿ ಟ್ರೆಡಿಷ್ನಲ್ ರುಚಿಯಲ್ಲೂ ಎಲ್ಲೂ ಕಾಂಪ್ರಮೈಸ್ ಮಾಡ್ಕೊಳ್ದೇನೆ ಹೆಲ್ದಿಯಾದ halasinahannina kadabu ಈ ಸೀಸನ್ನಲ್ಲಿ ಮಾಡಿಕೊಂಡು ತಿನ್ಬೋದು. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ ಬಂದು ಎಷ್ಟು ಚೆನ್ನಾಗಾಗಿದೆ. ಹಾಗೆಯೇ ಇದನ್ನು ಬಿಸಿ ಬಿಸಿಯಾಗಿಯೇ ತುಪ್ಪದ ಜೊತೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ತಿನ್ನೋಣ, ಒಂದು ತಿಂದರೆ ಇನ್ನೊಂದು ತಿನ್ನೋಣ, ಹಾಗೆ ಇನ್ನೊಂದು ತಿನ್ನೋಣ ಅಂತ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಹಲಸಿನ ಹಣ್ಣಿನ ಸೀಸನಲ್ಲಿ ನೀವು ಖಂಡಿತ ಇದನ್ನು ಟ್ರೈ ಮಾಡಿ ನೋಡಿ. ನವಣೆ ಅಕ್ಕಿಯಿಂದನೇ ಮಾಡಿ ನೋಡಿ, ತುಂಬಾ ರುಚಿಕರ ಆಗಿರುತ್ತೆ. ನವಣೆ ಅಕ್ಕಿ ಸಿಕ್ಕಿಲ್ಲ ಅಂದರೆ ಒಮ್ಮೆ ಅಕ್ಕಿಯಿಂದಾದರೂ ಮಾಡಿ ನೀವು ಬ್ರೌನ್ ರೈಸನ್ನು ತೊಗೊಳ್ಬೋದು, ಇಲ್ಲ ರೆಡ್ ರೈಸನ್ನು ಸಹ ಬಳಸಿ ಮಾಡಬಹುದು. ಇಲ್ಲ ನೀವು ವೈಟ್ ರೈಸೇ ತೊಂದರೆ ಇಲ್ಲ ಅಂದರೆ ಅದರಲ್ಲೂ ಸಹ ಟ್ರೈ ಮಾಡಬಹುದು. ತುಂಬಾ ರುಚಿಕರ ಹಾಗೂ ಆರೋಗ್ಯಕ್ಕೆ ಸಹ ತುಂಬಾ ಒಳ್ಳೆಯ ರೆಸಿಪಿ. ಯಾವಾಗಲೂ ಸಹ ನಾವು ಸೀಸನಲ್ ಫ್ರೂಟ್ಸ್ ಅಥವಾ ಸೀಸನಲ್ಲಿ ಸಿಗುವಂತಹ ಖಾದ್ಯಗಳ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದು ತುಂಬ ಒಳ್ಳೆಯದು. ಇದರಿಂದ ನಮಗೆ ಅದನ್ನು ಜೀರ್ಣಿಸಲು ಸಹ ಆ ಕಾಲಕ್ಕೆ ತಕ್ಕಂತೆ ನಮ್ಮ ಬಾಡಿ ಅಡಾಪ್ಟ್ ಆಗಿರುತ್ತೆ. ನೋಡಿ, ಬಿಸಿ ಬಿಸಿ ಕಡುಬಿಗೆ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ಆ ಸ್ಮೆಲ್ಗೆ ಯಾವಾಗ ಅದನ್ನು ತಿಂತೀನೋ ಅಂತ ಅನಿಸ್ಬಿಟ್ಟಿತ್ತು. ನೋಡಿ, ಒಂದು ಓಪನ್ ಮಾಡಿ ನೋಡೋಣ, ಎಷ್ಟು ಚೆನ್ನಾಗಿ ಬೆಂದಿದೆ, ಸಾಫ್ಟಾಗಿ ಬಂದಿದೆ. Wow, super. ಇದೊಂಥರ ಎಷ್ಟು ಟೆಂಪ್ಟಿಂಗ್ ಆಗಿದೆ ಅಂತ ಹೇಳಿದರೆ ನನಗಂತೂ ಕಾಯೋಕ್ಕೆ ಸಹ ನನಗೆ ತುಂಬ ಟೆಂಪ್ಟ್ ಆಗ್ತಾಯಿತ್ತು. ತುಂಬ ತುಂಬ ಎಷ್ಟು ಯಾವಾಗ ತಿಂತೀನೋ ಅಂತ ಅನಿಸ್ಬಿಟ್ಟಿತ್ತು. ನೋಡಿ, ಎಷ್ಟು ತುಂಬಾ ಟೇಸ್ಟಿಯಾಗಿದೆ. ನೀವೊಮ್ಮೆ ಖಂಡಿತ ಟ್ರೈ ಮಾಡಿ, ಹಾಗೆಯೇ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ದೊಡ್ಡವರಿಂದ ಹಿಡಿದು ಮಕ್ಕಳಿಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.